ಅಲ್ಲಿ ನಾವು ಯಾರು ಬರುವಾಗಿ ನಿಲ್ಲಬಹುದು ಯಾರಿಗೆ ಕೊಟ್ಟರೆ ಒಳ್ಳೇದಾಗುತ್ತೆ ನೋಡ್ರಿ ನಾನು ಹೇಳೋದ್ರಿಂದ ನಾನು ಒಬ್ಬ ಅಪೇಕ್ಷಿತ ನಾನು ಒಬ್ಬ ಅಪೇಕ್ಷಿತ ನಮ್ ನಮಗ್ ಮೈಕ್ರೋ ಕಮ್ಯುನಿಟಿ ಇರ್ತೈತಿ ನಮ್ದು ಅಂತೂ ಎಸ್ ಸಿ ಒಳಗ ನಮಗೂ ಮಿನಿಸ್ಟ್ರಿಪ್ ಬೇಕು ನಾವ್ಯಾಕ್ ಮಂದಿ ಹೆಸರು ಹೇಳ ಅಂದ್ರೆ ಸೀನಿಯರಿಟಿ ಆಧಾರದ ಸರ್ ಯಾರ ಪರವಾಗಿ ಅನ್ನಂಗಿಲ್ಲ ನಾವು ಹೇಳಿದ್ರೆ ನಿಮಗೆ ரியಲಿ ಹೇಳ್ತೀನಿ ನಾವು ಹೇಳಿದ್ರೆ ಮಿನಿಸ್ಟ್ರಶಿಪ್ ಕೊಡಂಗಿಲ್ಲ ಇದು ವಾಸ್ತವಿಕತೆ ಐತಿ ಮಿನಿಸ್ಟ್ರಶಿಪ್ ಕೊಡೋರು ಮ್ಯಾಗಿನಿಂದ ಬರಬೇಕು ಹೈ ಕಮಾಂಡ್ ಮನವರಿಕೆ ಸರ್ ಅವರೆಲ್ಲ ತಾನೇ ಮಾಡಿರ್ತಾರೆ ಎಲ್ಲ ತಕೊಂಡಿರ್ತಾರೆ ನಾವು ಹೇಳೋದು ಹೈ ಕಮಾಂಡ್ ಏನು ಹೇಳ್ತೈತಿ ಕರೆಕ್ಟ್ ಐತಿ ತಮಗೆ ಹೇಳೋದು ಕರೆಕ್ಟ್ ಐತಿ ನಾನು ಇಲ್ಲ ಅಂದ್ರೆವಿ ಸರಿ ಒಂದು ನನಗೆ ಬೇಕಂತಕ್ಕಂಥದ್ದು ಇನ್ನುವರೆಗೂ ನೀವು ಬೇಡಿಕೆ ಇಟ್ಟಿಲ್ಲ ಇವತ್ತು ಉತ್ತಮ ಹೇಳ್ತೇವೆ ಹಾಗೆ ಇಲ್ಲಿ ಅಲ್ದ ನಮ್ಮಲ್ಲೇ ಯಾಕೆ ಸಮಸ್ಯೆ ಆಯ್ತು ಇವ್ರ ಯಾಕೆ ಸಮಸ್ಯೆ ಮಾಡ್ತೀರಿ ನಾಲ್ಕು ಅವ್ರು ಹಿಡ್ಕೊಂಡು ಹಿಡಿದ್ರೆ ಸಿಟ್ಟ ಯಶವಂತ ರಾಯಾಗ ಅವ್ರಿಗೆ ಸಿಟ್ಟ ಮೊದಲ ಭಯಂಕರ ಸಿಟ್ಟ ನಮಗ್ ತೆಗಿಯೋತಾರೇನತ್ತಾರ ಅದ್ರಾಗ ನಾನೇನು ಏನ್ ನಾವ್ಯಾಕ್ ಅದ್ರ ತಲೆ ಕೆಡಿಸಿಕೊಳಂತಿ ಯಾರಿಗೆ ಯಶವಂತ ರಾಗಿ ಕೊಟ್ರ ಬಹಳ ಒಂದ್ ಒಟ್ಟು ಅದು ಪ್ರಶ್ನೆನೆ ನಮ್ ಸರಿ ಅನಸಂಗಿಲ್ಲ ಅದನ್ನ ನನಗ್ ಬೇಕು ఆఎమ్ సి మైక్రో కమ్యునిటీ ననగే బేకు.